ರೈಟ್ ಜಾಸ್ತಿ ಅಂತ ಮಳೆ ಇಲ್ಲ, ಊರಲ್ಲಿ ಮೊದಲೇ ನೀರು ನಿಂತೋಗಿದೆ. ರೈಟ್ ಜಾಸ್ತಿ ಅಂತ ಮಳೆ ಇಲ್ಲ, ಊರಲ್ಲಿ ಮೊದಲೇ ನೀರು ನಿಂತೋಗಿದೆ. ಆಮೇಲೆ ಮಾಲು ಬರ್ತಿಲ್ಲ, ಹೊರಗಡೆ ಕೇರಳ, ತಮಿಳ್ನಾಡು ಐಟಮ್ ಜಾಸ್ತಿ ತುಂಬ್ತಿದ್ದಾರೆ. ಇಲ್ಲಿ ಬಂದು ನೀವು ನೋಡ್ತಾ ಇದ್ದೀರಾ ಬಜಾರಲ್ಲಿ ಸೌತೆಕಾಯಿ ಬಂದು 60 ರೂಪಾಯಿ ಕೆಜಿ ಇದೆ, ಬೀನ್ಸ್ ಬಂದು 160 ರೂಪಾಯಿ ಕೆಜಿ ಇದೆ, ಟೊಮಾಟೊ ಬಂದು 40 ರೂಪಾಯಿ ಕೆಜಿ ಇದೆ. ಎಲ್ಲ ಡಿಮ್ಯಾಂಡ್ ಆಗಿದೆ ಸರ್. ಯಾಕಂದರೆ ಬೇಸಿಗೆ ಹಂಗಿದೆ, ನೀರೇ ಇಲ್ವಲ್ಲ, ಅದೊಂದು ಕಾರಣಕ್ಕೆ ತುಂಬ ಡಿಮ್ಯಾಂಡ್ ಆಗಿದೆ ಸರ್. ಮಳೆ ಬಂದರೆ ಇನ್ನೂ ಸಸ್ತಾನೂ ಆಗ್ಬೋದು, ಇಲ್ಲ ಡಿಮ್ಯಾಂಡು ಆಗ್ಬೋದು ಸರ್, ಹೇಳೋಕ್ಕಾಗಲ್ಲ. 4 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್. 4 ವರ್ಷದಿಂದ ನಾವು ಈ ಥರ ರೈಟ್ ಎಲ್ಲೂ ನೋಡಿರಲಿಲ್ಲ. ಸೌತೆಕಾಯಿ 1100 ರೂಪಾಯಿ ಬಾಕ್ಸ್ ಬಂದು 18 ವರ್ಷ ಆದ್ಮೇಲೆ ಸೌತೆಕಾಯಿ ಬೆಲೆ 1100 ರೂಪಾಯಿ ಬಾಕ್ಸ್ ಆಗಿದೆ ಅಂದರೆ ರೈತರೇ ಹೇಳ್ತಿದ್ದಾರೆ ಸರ್. ಈರುಳ್ಳಿ 25ರಿಂದ 20ಕ್ಕೂ ಇದೆ, 30ಕ್ಕೂ ಇದೆ, 3 ಐಟಮ್ ಥರ ಇದೆ. ದಪ್ಪ ಬಂದು ನಿಮಗೆ 30 ರೂಪಾಯಿ ಇದೆ, ಮೀಡಿಯಂ ಬಂದು 25 ರೂಪಾಯಿ ಇದೆ, ಸಣ್ಣ ಬಂದು 20 ರೂಪಾಯಿ ಇದೆ. ಆಲೂಗಡ್ಡೆ 40 ರೂಪಾಯಿ ಕೆಜಿ. ಬೀನ್ಸ್ ಜಾಸ್ತಿ ಆಗಿದೆ, ಸೌತೆಕಾಯಿ ಜಾಸ್ತಿ ಆಗಿದೆ, ಮೆಣಸಿನ್ಕಾಯಿ ಜಾಸ್ತಿ ಆಗಿದೆ, ನಿಂಬೆಹಣ್ಣು ಜಾಸ್ತಿ ಆಗಿದೆ, ಟೊಮೊಟೊ ಜಾಸ್ತಿ ಆಗಿದೆ. ತೊಂದರೆ ಆಗ್ತಿದೆ ಸರ್. ಈಗ ಹೆಂಗಂದ್ರೆ 10,000 ರೂಪಾಯಿಗೆ ಫಸ್ಟು 20 ಬಾಕ್ಸು ಟೊಮೊಟೊ ಬರೋದು 500 ರೂಪಾಯಿ ಅಂದರೆ, ಇವಾಗ ಬಾಕ್ಸ್ ಬಂದು 700-800 ರೂಪಾಯಿ, ಅದು ಬಾಕ್ಸ್ 8,000 ರೂಪಾಯಿ ದುಡ್ಡು ಆಗ್ತಿದೆ.